ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡನ್ರಿ. ಈಗ ನೋಡ್ರಿ, ಟೈಮ್ 10 ಗಂಟೆ ಆಗೈತಿ. ಈಗ ನಮ್ಮ ಅಪ್ಪಾಜಾರ್ ಗ್ಯಾಸ್ ತೊಗೊಬಂದು ಕೊಟ್ರಿ. ಇವತ್ತು ಹೋಟ್ಲು ಬಿಸ್ನೆಸ್, ಹೋಟ್ಲನ್ನ ಅಂಗಡಿನ ಬಂದ್ ಮಾಡೀವ್ರಿ. ಯಾಕಂತಂದ್ರೆ ಟೈಮ್ ಏನಾಗ್ಬಿಟ್ಟೈತಿ. ಈಗ ನಮ್ಮ ಅಪ್ಪಾಜಿಯವರು ಏನು ಗ್ಯಾಸ್ ತಂದು ಕೊಟ್ರಿ. ಅದಕ್ಕೆ ನಮ್ಮ ಮಮ್ಮಿಯಾರು ಬ್ಯಾಡ ಅಂತಂದು ಇವತ್ತು ಕ್ಯಾನ್ಸಲ್ ಮಾಡ್ಯಾರ್ರಿ ಹೋಟ್ಲದ್ದು. ನಮ್ಮ ಅಪ್ಪಾಜಿಯರೀಗ ಸ್ನಾನಕ್ಕೆ ಹೋಗ್ಯಾರ. ನಮ್ಮ ಸಿದ್ದು ಸ್ಕೂಲಿಗೆ ಹೋದ್ರಿ. ಈಗ ಬರ್ರಿ ತೋರಿಸ್ರಿ. ಇವತ್ತು ಮಂಗಳವಾರ ಅಲ್ರಿ, ಪೂಜೆ ಮಾಡಿ ನೋಡ್ರಿ. ನೋಡಿ, ಈಗ ಇಲ್ಲೇ ಅದು ಏನು ಆಲೂಗಡ್ಡೆ ಪಲ್ಯ ಮಾಡಕ್ಕೆ ಎಲ್ಲನೂ ತಯಾರು ಮಾಡಿ ನಮ್ಮ ಮಮ್ಮಿಯವ್ರು ಇಟ್ಕೊಂಡಿದ್ರಿ. ಶೇಂಗಾ ಎಲ್ಲ ಹುರಿದು ಎಲ್ಲ ಇದು ಮಾಡಿ ಇಟ್ಕೊಂಡಿದ್ರಿ. ನಮ್ಮ ಅಪ್ಪಾಜಿಯವ್ರು ಈಗ ಗ್ಯಾಸ್ ತಂದು ಕೊಟ್ಟಾರ, ಅಂದರೆ ಸಿಲಿಂಡ್ರ್ ಈಗ ತಂದು ಕೊಟ್ಟಾರ್ರಿ ಇದನ್ನು. ಬರ್ರಿ, ಬರ್ರಿ, ಬರ್ರಿ. ನೋಡ್ರಿ, ಇವತ್ತಿನ ವಾತಾವರಣ ಈ ಥರ ಐತಿ. ಇವತ್ತು ಬಿಸಿಲನ ಇಲ್ರಿ, ಬರೀ ಎಲ್ಲ ಮಾಡನ ಇರ್ತೈತ್ರಿ. ನೋಡ್ರಿ.
ಫೋನ್ ನಂಬರ್ ಇಸ್ಕೊಂಬಿಡ್ರಿ ನೀವು.
ನೋಡ್ರಿ, ಇವತ್ತು ನೋಡ್ರಿ ನಮ್ಮ ಸಿದ್ದಂದು ಬರ್ತಡೇ ಐತ್ರಿ ಇವತ್ತು. ಆತ ಸ್ಕೂಲಿಗೆ ಹೋಗ್ಯಾನ್ರಿ. 12 ಗಂಟೆಕ ಬಂದು ಚಾಕ್ಲೇಟ್ ಎಲ್ಲ ತೊಗೊಂಡಕ್ಕನ್ರಿ. ನಮ್ಮ ಅಪ್ಪಾಜಿಯಾರ ಅದು ಸಿಲಿಂಡ್ರ್ ತರಕ್ಕೆ ಹೋಗಿದ್ರಲ್ರಿ, ಹಂಗಾಗಿ ಚಾಕ್ಲೇಟ್ ತಂದಿದ್ದಿಲ್ರಿ. ಈಗ ಹೋಗಿ ತೊಗೊಂಬರ್ತಾರೆ. ಕೇಕ್ ಏನು ತರ್ತಾರೆ ಏನು ನನಗೆ ಗೊತ್ತಿಲ್ಲರಿ ಅದು. ಈಗ 12 ಗಂಟೆಗೆ ಬಂದು ನಮ್ಮ ಸಿದ್ದು ಚಾಕ್ಲೇಟ್ ತೊಗೊಂಡು ಹೋಗಿ ಸ್ಕೂಲಾಗಿರೋರು ಎಲ್ಲರಿಗೂ ಫ್ರೆಂಡ್ಸಿಗೆ ಕೊಡ್ತಾನೆ ನೋಡ್ರಿ. ಇವತ್ತು ನಮ್ಮ ಸಿದ್ದಂದು ಬರ್ತಡೇ ನೋಡ್ರಿ. ಸಾಯಂಕಾಲ ಕೇಕ್ ನಮ್ಮ ಮಮ್ಮಿಯಾರು ತರಿಸ್ತಾರ ಏನ್ರಿ ನಂಗೆ ಗೊತ್ತಿಲ್ಲರಿ. ಮಮ್ಮಿ.
ಊಟ ಮಾಡಾಕತ್ತ ನೋಡ್ರಿ ನಮ್ಮ ಸಿದ್ದು. ಮನೆಗೆ ಬಂದನ್ರಿ ಇವತ್ತ. ಅಲ್ಲಿ ಸಾಲ್ಯಾಗ ತತ್ತಿ ಕೊಟ್ಟಾರ್ರಿ ಫ್ರೆಂಡ್ಸ. ತತ್ತಿನ ಮನೆಗೆ ತೊಗೊಂಬಂದನ್ರಿ. ಹಂಗಾಗಿ ಸ್ವಲ್ಪ ಆತನ ಫೇವ್ರೇಟ್. ನನ್ನ ಮಗ ಏನು ಅಡ್ಗೆ ಮಾಡಲಿ ಅಂತ ಕೇಳಿದ್ರೆ ಏನು ಹೇಳ್ಯಾನ ಗೊತ್ತನ್ರಿ? ನಾನು ಒಂದೆರಡು ಟಮಾಟೆ ಹಣ್ಣು ಹೆಚ್ಚಾಕಿ ಸ್ವಲ್ಪ ಒಣ ಖಾರ ಹಾಕಿ ಅನ್ನ ಮಾಡಿದ್ದೀನಿ ರೀ ಮೊನ್ನೆ ಒಂದ್ಸಲ ಮನ್ಯಾಗ ಏನು ಇರ್ಲಾರ್ದಕ್ಕೆ. ಆ ಅನ್ನ ಆತಗೆ ತುಂಬ ಇಷ್ಟ ಆಗೈತ್ರಿ ಅದು. ನನಗೆ ಆ ಥರ ರೈಸ್ ಮಾಡಿಕೊಡಂತ ಕೇಳ್ಯಾನ್ರಿ ಆತ. ಸ್ವೀಟ್ ಏನಾರ ಮಾಡ್ಲೇನಪ್ಪ ಅಂತಂದ್ರೆ ಸ್ವೀಟ್ ಏನು ಬ್ಯಾಡ ಅಂದ್ರಿ. ಏನು ಬ್ಯಾಡ ಮಮ್ಮಿ ಅಲ್ಲನ, ಸಂಜೆ ಕೇಕ್ ತರಿಸ್ರಿ, ನನಗೆ ಈ ಅನ್ನ ಮಾಡಂತಂದು ಅನ್ನ ಅದನ್ನು ಮಾಡಿದ್ ನೋಡ್ರಿ. ತತ್ತಿ ತೊಗೊಂಬಂದಾರ ಅಂದ್ರೆ ತೊಗೊಂಬಂದಾನ, ಸಾರಿ, ತಗೊಂಬಂದಾನ.
ಸಾಲೆನ್ ತತ್ತಿ ತೊಗೊಂಬಂದೇನ್ರಿ?
ಹ್ಞೂ, ಇಲ್ಲೇ ಐತ್ರಿ ಅವ್ರ ಸಾಲೆ. ಹಂಗಾಗಿ ಕೈಯಾಗ ಹಿಡ್ಕೊಂಬಂದ್ರಿ ಅದನ್ನ.
ಅಲ್ಲಿ ಸಾಲ್ಯಾಗ ಉಂಡಿಲ್ರಿ ಇತ್ತ.
ಹ್ಞೂ.
ಶಾಲ್ಯಾಗ ಊಟ ಮಾಡಿಲ್ರಿ, ಮನೆಗೆ ಬಾ ಅಂತ ಹೇಳಿದ್ನಿ ರೀ. ಆತನ ಫೇವ್ರೇಟ್ ರೈಸ್ ಮಾಡಿನಲ್ರಿ. ಒಂದು ನಾಲ್ಕು ಟಮಾಟೆ ಹಣ್ಣು ಹೆಚ್ಚಿ ಹಾಕಿನಿ ರೀ, ಒಂದೆರಡು ಉಳ್ಳಾಗಡ್ಡೆ, ಒಂದು ಉಳ್ಳಾಗಡ್ಡೆ ಹಾಕಿನಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕಿನಿ ನೋಡ್ರಿ. ಇಷ್ಟ ಹಾಕಿ ಮಾಡೀನಿ ನೋಡ್ರಿ ರೈಸ್. ಮಸ್ತಾಗೈತ್ರಿ.
ಇನ್ನು ನಮ್ಮ ಅಪ್ಪಾಜಿಯವ್ರು ಬಂದಿಲ್ರಿ, ಈಗ ಬರ್ತಾರ.
ನಮ್ಮ ಯಜಮಾನ್ರು. ನಂದು ಇನ್ನ ಊಟ ಇಲ್ಲ.
ನಾನು ಊಟ ಮಾಡೀನ್ರಿ.
ಇವತ್ತೇನಾರ ಬೆಳಗ್ಗೆ ನಾಷ್ಟ ಮಾಡಿದ್ರು, ಪಡ್ಡು ಮಾಡಿದ್ರು ಒಂದೆರಡು ತಿಂತಿದ್ನಿ ರೀ. ಮತ್ತು ಇವತ್ತು ಮಾಡಲಿಲ್ಲಲ್ಲ, ಹಂಗಾಗಿ ಏನೋ ನಾಷ್ಟ ಮಾಡಿಲ್ಲ ರೀ. ಊಟ ಮಾಡ್ಬೇಕು ಈಗ. ಅವ್ರು ಬಂದಿಂದ ಊಟ ಮಾಡ್ತೀನಿ. ಸ್ವಲ್ಪ ಹೆಸ್ರು ಬ್ಯಾಳೆ ಇದ್ದು ರೀ, ಒಂದು 15 ದಿನ ಆತ್ರಿ ಅವ್ನ ಹೆಸ್ರು ಬ್ಯಾಳೆ ತೊಗೊಂಬಂದು. ಅವ್ನ ಹಾಕಿ ಸ್ವಲ್ಪ ಪಲ್ಯ ಮಾಡೀನಿ ರೀ. ಹೆಸ್ರು ಬ್ಯಾಳೆ ಹಾಕಿ ಸ್ವಲ್ಪ ಇದ್ದು ರೀ, ಒಂದು ನೋಟ ಕೆಜಿ ಹಾಕಿದ್ವಿ ಅವನ್ನ. ಹಂಗೆ ಇದ್ದು ರೀ ಅವು. ಯಾವಾಗ ಒಂದು ಸಲ ಹಬ್ಬದಾಗ ಕೋಸಂಬರಿ ಮಾಡಕ್ಕೆ ತರ್ಸಿದ್ನಿ ರೀ ಅವನ್ನ, ಹಂಗೆ ಇದ್ದವು. ಅವನ್ನ ಹಾಕಿ ಪಲ್ಯ ಮಾಡೀನಿ ರೀ. ರೊಟ್ಟಿ ಪಲ್ಯ.
ಇದನ್ನ ಕಲಿಸ್ಬೇಡ.
ರೊಟ್ಟಿ ಪಲ್ಯ ಮಕ್ಕಳು ತಿಂತಾವ್ರಿ. ತತ್ತಿ ಸಾಲಿ ಒಳಗೆ ಕೊಡ್ತಾರಲ್ರಿ, ಹಂಗಾಗಿ ಮಕ್ಕಳು ಸಾಲ್ಯಾಗ ತಿಂತಾವ್ರಿ. ಮನ್ಯಾಗೆಲ್ಲ ಮಾಡಂಗಿಲ್ರಿ ನಾವು. ಸೂಪರ್ ಅದಿಲ್ಲಪ್ಪ, ನಿನ್ನ ಫೇವ್ರೇಟ್ ಅದಿಲ್ಕೊಂಡಿದ್ದೆ. ಮತ್ತು ಅತ್ ಏನೇನು ಬೇರೆ ಏನು ಕೇಳಿಲ್ರಿ ಆತ. ನಾನು ಏನಾರ ಹೋಳಿಗೆ ಹೋಳಿಗೆ ಮಾಡ್ಬೇಕನ್ನೋದಿತ್ರಿ ನನಗೆ. ನಮ್ಮ ಸೌಮ್ಯ ಏನಂತಂದ್ಲು, ಮಮ್ಮಿ ಅವ ಉಂಡು ಉಣ್ಣಂಗಿಲ್ಲ, ಸುಳ್ಳ ಮಾಡಬೇಡ ನೀನು, ತುಪ್ಪಿಲ್ಲ ಏನಿಲ್ಲ, ಹೋಳ್ಗೆ ಬೇಡ ಇವತ್ತೇನು, ಸ್ವೀಟ್ ಮಾಡೋದು ಬೇಡ, ಕೇಕ್ ಅದನ್ನ ತರ್ಸೋಣ, ಮತ್ತೆ ನೋಡಮ್ಮಂತ ಯಾವಾಗಾರ ಅಂತಂದು ಅಂದ್ಲ ರೀ. ಹಂಗಾಗಿ ಬಿಟ್ಟು ನೋಡ್ರಿ.
ನಾಮೇನೆ ಹೇಳಿದ್ರಿ, ಇದು ತತ್ತಿ ತಗೊಂಬ ಬರತ್ನಾಗ ಅಂತ ಹೇಳಿದ್ರಿ.
ಮನೆಗೆ ಊಟ ಮಾಡಂತಂತಪ್ಪ, ಮನ್ಯಾಗ ಬಾ ಇಲ್ಲೇ ತನ್ನ ಇವತ್ತತ್ತದ ಅಂದ್ರೆ ಹಂಗಾರೆ ಮನೆಗೆ ಇಸ್ಕೊಂಬ ಊಟ ಮಾಡಂತೆ ಅಂತ ನನ್ನ ಅನ್ನೆ ಬಂದು ನೋಡ್ರಿ. ನಿಮ್ಗೆ ಆಮೇಲೆ ಸಿಗ್ತೀವ್ರಿ ನಾವು ಮಕ್ಳಿಗೆ ಸಂಜೆ ಮುಂದೆ.
ಶಾಲ್ಯಾಗ ಸ್ವಲ್ಪ ಉಂಡು ಬಂದಿನ್ರಿ.
ಮತ್ತೆ ವಿಡಿಯೋ ದೊಡ್ಡದಾಗ್ಬಿಡುತ್ರಿ ರೇ. ಬಂದ್ರ?
ಹಾಂ, ತೊಗೊಂಬಂದೆ ನೋಡು ಕೇಕ್.
ಇಲ್ಲಿ ಕೇಕ್ ತೊಗೊಂಬಂದಾರ ನೋಡ್ರಿ ನಮ್ಮ ಯಜಮಾನ್ರು. ಸಾಹೇಬರ್ದು ಇವತ್ತ ಬರ್ತಡೇ ಐತ್ರಿ. ಎಲ್ಲರೂ ನನ್ನ ಮಗ್ಗ ಬರ್ತಡೇ ವಿಶ್ ಮಾಡ್ರಿ, ಖುಷಿ ಆಗತ್ತೆ ನಮ್ಗೆ. ಬರ್ರಿ, ಸುಮ್ಮನೆ ಸಿಂಪಲ್ಲಾಗಿ ಮಾಡಾಕತ್ತೀವ್ರಿ.
ಪಲ್ಲಾಗಿ ಕಟ್ ಮಾಡಿಬಿಡೋದು.
ಬರ್ರಿ.
ಬರ್ತಾ ತಡಿ, ಅವ್ರು ಏನೋ ಮಾಡಕತ್ತಾರ.
ಅಂದ್ರೆ ನೋಡ್ರಿ, ಸೋಮನಾರ ಏನೋ ಗಿಫ್ಟ್ ಮಾಡ್ಯಾರ ಅವ್ರ ತಮ್ಮಗ ಇಬ್ಬರು ಕಲ್ಕಂದ. ರೆಡಿ? ಹ್ಞೂ, ಓಪನ್ ಮಾಡ್ರಿ. ನೆಗಡಿ ಮುಚ್ಚಿಬಿಟ್ಟೈತ್ರಿ ನಮ್ಮ ಸಾಹೇಬ್ರಿಗೆ.
ಅಂತ.
ನೋಡ್ರಿ.
ಇದು ಒಂದ್ ಸ್ವಲ್ಪ ಸ್ಪೆಲ್ಲಿಂಗ್ ಹತ್ರ ಹತ್ರ ಆಗ್ಯಾವ, ಅದು ದೊಡ್ಡದಿಲ್ಲ ಅಲ್ಲ ಕೇಕ್.
ಸುಮ್ಮನೆ ಸಣ್ಣದು ತರಿಸೀವ್ರಿ.
ಇದು ಚುಚ್ಲ.
ಹ್ಞೂ.
ನಾನು ಹಚ್ಚಿದ.
ಹ್ಞೂ, ಹಚ್ಚ.
ಈಗ ಹಚ್ಚಲ.
ಇಲ್ಲ, ಏನಾದ್ರು. Happy birthday to you.
Happy birthday to you.
ತೆಗಿ. ಹ್ಞೂ.
ಇದನ್ನ ತೆಗೆದು.
ಈಗ ಕೇಕ್ ಕಟ್ ಮಾಡಂತ ಸಮಯ.
ತಡಿ, ಯಾವಾಗ ಕಟ್ ಮಾಡ್ತಾನೆ?
ಹ್ಞೂ, ಕಟ್ ಮಾಡ್ಪಟ್ಟ.
ಈ ಕಡೆ.
ಸೀದಾ ಹೋಗಿ ತೆಗೆ ತಳಕ್ಕೆ. ಹ್ಞೂ, ಈಚೆ ಕಡೆಗೆ.
ಹ್ಞೂ.
ಪೂರ್ತಿ ಹಿಂಗೆ ತಿಕ್ಕ.
ಈಗ.
ಹ್ಞೂ.
ತೆಗಿ.
ಹ್ಞೂ, ನಲ್ಕ್ ತಿಕ್ಕ.
ನಲ್ಕ ಒಂದು ಕೈಲಿ ಹಿಡ್ಕಾರ. ಹ್ಞೂ.
ಕನ್ಸು.
ಪುಟ್ಟ ತಿಂತ. ಹ್ಞೂ, ಭಾಳ ಹಚ್ಬೇಡ್ರಿ.
ಹ್ಞೂ, ಅಪ್ಪ ತಿನ್ಸು.
ತಿನ್ಸು ಪುಟ್ಟಪ್ಪ.
ಹ್ಞೂ.
ಹ್ಞೂ.
ಹ್ಞೂ, ಮಮ್ಮಿ ತಿನ್ಸು.
ಹ್ಞೂ, ಈಚೆ ಕಡೆ ಕೊಡು.
ತಡ್ ತಡ್ ತಡ್, ತಡಿ, ಹಿಡ್ಕನೇನು. ಹ್ಞೂ, ಹುಟ್ಟುಹಬ್ಬದ ಶುಭಾಶಯಗಳು ಪುಟ್ಟ ನಿನಗೆ.
Thank you.
ಮಸ್ತ್ ಐತಪ್ಪ ಕೇಕು. ಹ್ಞೂ ಹ್ಞೂ, ಕೊಡ್ರಿ ಗಿಫ್ಟ.
ಹ್ಞೂ.
ರೆಡಿ.
ಏನು ಇದು?
ನನ್ನ ಕಡೆಯಿಂದ ಒಂದು ಪುಟ್ಟ ಕಾಣಿಕೆ.
ಹ್ಞೂ ಹ್ಞೂ.
ಅವನಿಗೆ ನಾನು ಅಲ್ಲ, ನಮ್ಮ ಅಕ್ಕ ಗಿಫ್ಟ್ ಮಾಡ್ಯಾರ ನಂಗೆ.
Correct correct. ಹ್ಞೂ, ಓಪನ್ ಮಾಡು. ಇಲ್ಲ ನೋಡ್ರಿ. ವಾವ್, ಡೈರಿ ಮಿಲ್ಕ್ ಚಾಕ್ಲೇಟ್ ಅನ್ನ?
ಅಲ್ಲ, ಕಿಟ್ ಕ್ಯಾಟ್.
Kit Kat.
Chocolate.
ಏ, ಹಿಂಗಿರುವ.
ಹಿಂಗೆ ಹಿಂಗೆ ಹೊರ್ಟ.
ಇಷ್ಟು ಇಷ್ಟು, ಹಾಂ, ಇಷ್ಟು.
ಹ್ಞೂ, ಕಿಟ್ ಕ್ಯಾಟ್.
Thanks ಹಾಕು.
Thanks ಅಕ್ಕ.
ಹ್ಞೂ, ನೀನು ಕೊಡು. ನೀನೇನು ಗಿಫ್ಟ್ ಚಾಕ್ಲೇಟಾ?
ಹ್ಞೂ.
Many more happy returns of the day.
Thank you.
ನನಗೆ ಗಿಫ್ಟ್ ಸಿಕ್ಕಿದ್ದದ್ರೆ ಇಷ್ಟ ರೀ.
ಎಲ್ಲರೂ ನನ್ನ ಮಗ್ಗ ವಿಶ್ ಮಾಡ್ರಿ ಫ್ರೆಂಡ್ಸ. ಮತ್ತೆ ವಿಡಿಯೋ ಇಷ್ಟ ಆದ್ರೆ ಏನು ಮಾಡ್ಬೇಕು?
ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಹಂಗ ನಮ್ಮ ಸಿದ್ದನ್ ಬರ್ತಡೇ ಕೇಕ್ ತಿನ್ನಕ ಎಲ್ಲರೂ ಬರ್ರಿ.
ಬರ್ರಿ. ಹೊಸ ಬಟ್ಟೆ ತಂದಿಲ್ರಿ ಇವಾಗ. ಇದು ಬುಧವಾರಕ್ಕೊಮ್ಮೆ ಹಾಕ್ಯಂಡ್ ಹೋಕ್ಕಾರಲ್ರಿ, ಆ ಪ್ಯಾಂಟ್ ರೀ ಇದು.
ಸಾರಿ ಪ್ಯಾಂಟ್.
ಅದು ಆಲ್ರೆಡಿ ಮನ್ಯಾಗ ಒಂದು ಟೀ ಶರ್ಟ್ ಇತ್ತು ರೀ, ಅದು ಅದನ್ನು ಹಾಕಿವ್ರಿ. ಹಳೆ ಬಟ್ಟೆ ಮ್ಯಾಗ ಬರ್ತಡೇ ಸೆಲೆಬ್ರೇಟ್ ಮಾಡೀವಿ ನೋಡ್ರಿ. ಇರ್ಲಿ.
ಯಾಕಪ್ಪ, ನಾವು ಬಡವರು, ಇಷ್ಟ ಮಾಡಿಬಿಡೋದು ಹೌದಾ ಸಿದ್ದು? ಹ್ಞೂ.
ಬಾಯ್.
ಎಲ್ಲರಿಗೂ ಬಾಯ್.
ಇದು ನಿಮ್ಮ ಫ್ರೆಂಡ್ಸಿಗೆ ಕೊಟ್ಟು ಬರ್ತೆ ಅಪ್ಪಾಜಿ. ಕಟ್ ಮಾಡಿಕೊಡಂದೆ.